ನಮಸ್ಕಾರ ಸ್ನೇಹಿತರೆ, ನಾನು rajendranadagouda ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಮಾತನಾಡುತ್ತಿರುವ ವಿಷಯ ಏನಂದ್ರೆ ಆದಾಯ ತೆರಿಗೆ ಕಟ್ಟುವ ಕವಿತೆ ಕವಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಕವಿಗಳು ಆದಾಯ ತೆರಿಗೆಯನ್ನು ಕಟ್ಟುವುದಿಲ್ಲ, ಆದರೆ ಇಲ್ಲೊಬ್ಬರು ಕವಿಗಳು ಆದಾಯ ತೆರಿಗೆಯನ್ನು ಕಟ್ಟುತ್ತಾರೆ ಅಂತ ಹೇಳಿದ್ರೆ ಬಹುಶಃ ನೀವು ನಂಬಲಿಕ್ಕಿಲ್ಲ. ಹೌದ್ರಿ, ಅವರು ನಮ್ಮ ಕನ್ನಡದ ಕವಿಗಳಲ್ಲ, ಅವರು ಹಿಂದಿಯ ಕವಿ ಕುಮಾರ ವಿಶ್ವಾಸ್ ಅಂತ. ಅವರು ಎರಡು ಮೂರು ಕವಿತೆಗಳನ್ನು ವಾಚನ ಮಾಡಲಿಕ್ಕೆ ಸುಮಾರು ಹತ್ತು ಲಕ್ಷ ರೂಪಾಯಿ ಸಂಭಾವನೆಯನ್ನು ಪಡೆಯುತ್ತಾರೆ. ಅವರು ಆಮ್ ಆದ್ಮಿ ಪಾರ್ಟಿಯ ಸಂಸ್ಥಾಪಕ ಸದಸ್ಯರಲ್ಲಿ ಒಬ್ಬರಾಗಿದ್ದಾರೆ. ಹಿಂದಿಯ ಕವಿ ಕುಮಾರ ವಿಶ್ವಾಸ್ ಅವರು ಆಮ್ ಆದ್ಮಿ ಪಕ್ಷದ ಸಂಸ್ಥಾಪಕ ಸದಸ್ಯರಲ್ಲಿ ಒಬ್ಬರು. ಅವರು ಸೆಲೆಬ್ರಿಟಿ ಕವಿ. ಅವರು ಜಪಾನ್ ವಿದೇಶಗಳಲ್ಲೆಲ್ಲ ಸುತ್ತಿ ತಮ್ಮ ಕವನ ವಾಚನಗಳನ್ನು ಮಾಡಿ ಅಲ್ಲಿ ಜನರನ್ನು ಹೃದಯ ಜನರ ಹೃದಯವನ್ನು ಗೆದ್ದು ಬಂದಿದ್ದಾರೆ. ನಮ್ಮ ಭಾರತದಲ್ಲಿ ಆವಾಗ ಆವಾಗ ಆಜ್ ತಕ್ ಟಿ ವಿನಲ್ಲಿ ಅವರ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾರೆ. ಹಿಂದಿಯ ಹಿಂದಿಯ ಟಿ ವಿ ಚಾನೆಲ್ಗಳಲ್ಲೂ ಅವರು ಕಾಣಿಸಿಕೊಳ್ತಾ ಇರ್ತಾರೆ. ಅದನ್ನು ಅವರ ಹಾಸ್ಯದಲ್ಲಿ ರಾಜಕೀಯ ವಿಡಂಬನೆ ವಿಷ ವಿಡಂಬನೆಗಳಿವೆ ಮತ್ತು ರಾಜಕೀಯ ಪಂಚ್ಗಳು ಸಾಮಾನ್ಯವಾಗಿ ಜನರು ನಕ್ಕು ನಗಲಿಸುವ ನಕ್ಕು ನಲಿಸುವಂತೆ ಮಾಡ್ತವೆ. ಅಲ್ಲದೆ ಅವರು ಸಾಮಾನ್ಯವಾಗಿ ಹಿಂದಿ, ಉರ್ದು, ಇಂಗ್ಲಿಷ್ ಮೇಲೆ ಅವರು ಪ್ರಭುತ್ವವನ್ನು ಸ್ಥಾಪಿಸಿ ಸ್ಥಾಪಿಸಿದ್ದಾರೆ. ಎಲ್ಲ ಭಾಷೆಗಳಲ್ಲಿ ಅಸ್ಖಲಿತವಾಗಿ ಮಾತನಾಡುವುದರಿಂದ ಅವರ ಕವನಗಳಲ್ಲಿ ಕವನಗಳಿಗೆ ಮಾರು ಹೋಗುವುದು ಸಾಮಾನ್ಯ ಮನುಷ್ಯನು ಕರ್ತವ್ಯ ಆಗಲೇಬೇಕು. ಆದ್ದರಿಂದ ಅವರದ್ದು ಯಾವಾಗಲೂ ಒಂದು ರಾಜಕೀಯ ವಿಡಂಬನೆಯ ಪಂಚ್ಗಳನ್ನು ಜನರು ಮೆಚ್ಚಿ ಆಹೋ ಅಹೋ ಅನ್ನುತ್ತಾರೆ. ರಾಮಾಯಣ ಮಹಾಭಾರತ ಪ್ರವಚನಗಳನ್ನು ಕೂಡ ಮಾಡುತ್ತಾರೆ. ಒಂದು ರಾಮಾಯಣ ಮಹಾಭಾರತದ ಒಂದು ಪ್ರವಚನದಲ್ಲಿ ನಮ್ಮ ಪ್ರಧಾನಮಂತ್ರಿಗಳಾದ ಶ್ರೀ ಶ್ರೀ ನರೇಂದ್ರ ಮೋದಿಯವರು ನಿಂತುಕೊಂಡು ಅವರ ಪ್ರವಚನವನ್ನು ಕೇಳುವುದನ್ನು ಒಂದು ವಿಡಿಯೋ ವೈರಲ್ ಆಗಿದೆ. ಹಿಂದಿ ಸಾಹಿತ್ಯದಲ್ಲಿ ಎಂ ಎ ಮಾಡಿ ಹಿಂದಿ ಸಾಹಿತ್ಯದಲ್ಲಿ ಪಿ ಎಚ್ ಡಿ ಪಡೆದು ಒಂದು ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಕೂಡ ಕೆಲಸ ಮಾಡಿದ ಅನುಭವ ಇದೆ ಅವರಿಗೆ. ನಂತರ ಅವರು ತಮ್ಮ ಜೀವನವನ್ನೇ ಕವನವನ್ನಾಗಿ, ಕವನದ ಕವಿಯಾಗಿ ಮಾರ್ಪಡಿಸಿಕೊಂಡ್ರು ಅಂತ ಹೇಳ್ಬೋದಾಗಿದೆ. ಅವರ ರಾಮಾಯಣ ಮಹಾಭಾರತದ ಪ್ರವಚನ ಕೇಳಲು ಲಕ್ಷಾಂತರ ಜನರು ಭಾಗವಹಿಸಿರ್ತಾರೆ.
ಅದನ್ನು ಕೇಳಲು ಲಕ್ಷಾಂತರ ಜನರು, ಆಯೋಜಕರು ಅಷ್ಟೊಂದು ಹಣವನ್ನು ಸಂಪಾದನೆ ಮಾಡಿ ಅಷ್ಟು ಜನರನ್ನು ಸೇರಿಸಿರ್ತಾರೆ ಅಂದರೆ ಇವರಿಗೆ ಬರುವ ಸಂಭಾವನೆ ಎಷ್ಟಿರ್ಬೋದು ಅನ್ನೋದನ್ನು ನೀವೇ ಊಹಿಸಿಕೊಳ್ಳಬಹುದಾಗಿದೆ. ಅವರ ಹೆಸರು ಮುಂಚೆ ಕೇವಲ ವಿಶ್ವಾಸ ಅಂತಿತ್ತು. ಕಾವ್ಯಾತ್ಮಕವಾಗಿ ಅವರನ್ನು ಅದನ್ನು ಬದಲಿಸಿಕೊಳ್ಳಲು ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ ಅದಕ್ಕೆ ಕುಮಾರ ವಿಶ್ವಾಸ ಎಂದು ಬದಲಿಸಿಕೊಂಡ್ರು. ಹೀಗಾಗಿ ಅವರು ಕುಮಾರ ವಿಶ್ವಾಸವೆಂದೇ ಗುರುತಿಸಿಕೊಳ್ಳುತ್ತಾರೆ.